Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ಇನ್ನೂ ರೆಡಿ ಆಗಿಲ್ಲ ಫ್ರೆಂಡ್ಸ್. ಮುಖ ಮಾತ್ರ ತೊಳೆದುಕೊಂಡು ಬಂದು ಬಿಸಿನೀರು ಕುಡಿತಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ಶಿವ ಕಾಫಿ ಕುಡಿತಿದ್ದೆ, ನಾನು ಬಿಸಿನೀರು ಕುಡಿತಿದ್ದೀನಿ. ಗ್ಯಾನ್ ಬಂದಂಗೆ ಇವತ್ತಿದ್ದು ಕುಡಿತೀನಿ, ನಾಳೆ ಮತ್ತೆ ಕಾಫಿಗೆ ಜಂಪ್ ಆಗ್ತೀನಿ, ಮತ್ತೆ ನಾಳೆದು ನಾ ಏನೂ ಕುಡಿಯಲ್ಲ ಆ ಥರ ಫ್ರೆಂಡ್ಸ್. ಇವತ್ತು ಬಿಸಿನೀರು ಕುಡಿಬೇಕು, ಸ್ವಲ್ಪ ವಾಕಿಂಗ್ ಮಾಡಬೇಕು ಅಂತೆಲ್ಲ ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ಇವರಿಬ್ರು ಒಂದು ರೌಂಡ್ ಜಗಳ ಆಡ್ಬಿಟ್ಟು ಒಂದೊಂದು ಪೀಸ್ ಬ್ರೆಡ್ ಕೊಟ್ಟೆ, ತಿನ್ಬಿಟ್ಟು ಮುಖ ಮುಖ ನೋಡ್ತವನೆ ಹೋಗ್ತವನೆ, ಟಾಮನ ಕೆಣಕಕ್ಕೆ ಹೋಗ್ತಾವನೆ. ಈ ಬಿಸಿನೀರು ಜೊತೆಗೆ ಅರ್ಧ ಹೋಳು ನಿಂಬೆ ರಸ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅರ್ಧ ಹೋಳಲ್ಲ, ಅರ್ಧ ಫುಲ್ ಹಾಕ್ಕೊಂಡ್ರೆ ಹುಳಿ ಆಗ್ಬಿಡ್ತೀನಿ, ಜಾಸ್ತಿ ಕುಡಿಯೋಕ್ಕಾಗಲ್ಲ. ಇಷ್ಟು ದೊಡ್ಡ ಚೊಂಬಲ್ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಅವ್ನಿಗದೆಲ್ಲ ಬೇಡ, ಆಲ್ರೆಡಿ ಅವನು ಸ್ಲಿಮ್ ಆ್ಯಂಡ್ ಬ್ಯೂಟಿಫುಲ್ ಆಗವನೆ. ವೇಟ್ ಟೈಮ್ ಇದು ಕುಡ್ಬಿಟ್ಟು ನಾವು ವಾಕಿಂಗು ಜಾಗಿಂಗು ಎಲ್ಲ ಹೋಗೋಣ. ನಾನು ಅರ್ಧದಷ್ಟು ಎಕ್ಸಸೈಸ್ ಎಲ್ಲ ಬಿಟ್ಟಿರೋದು ಕಾರಣನೇ ಇವರಿಬ್ಬರೇ ಫ್ರೆಂಡ್ಸ್, ಟಾಮು, ಚೋಟು ಮತ್ತು ಶಿವ. ಎಷ್ಟು ದಿನ ನೋಡೇ ಬಿಡ್ತೀನಿ, ಎಷ್ಟು ದಿನ ನೋಡೇ ಬಿಡ್ತೀನಿ ಅಂತ ಅಪಶಕುನ ನುಡಿತಾರೆ. ಅದಕ್ಕೆ ನಾನು ಚಾಲೆಂಜಾಗಿ ತಗೋತಾ ಇದ್ದೀನಿ ಫ್ರೆಂಡ್ಸ್ ಇದನ್ನು.
ಓ ಭ್ರಮೆ.
ಇನ್ನು 3 ತಿಂಗಳಲ್ಲಿ ಶಿಲ್ಪಾ ಶೆಟ್ಟಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಹುಡುಕ್ಬೇಕು, ಮಧು ಕಾಣಿಸ್ತಾ ಇಲ್ಲಲ್ಲ, ಬೇರೆ ಯಾರೋ ಹುಡುಗಿನ ಶಿವಣ್ಣ ಮದುವೆ ಆಗ್ಬಿಟ್ಟೈತಲ್ಲ, ನೀವು ಹುಡುಕ್ಬೇಕು ಫ್ರೆಂಡ್ಸ್. ಹಂಗಾಗೇ ಆಗ್ತೀನಿ. ಇದು ನನ್ನ ಶಪಥ, ಬಿಸಿನೀರ್ ಮೇಲೆ ಶಪಥ.
ಎಷ್ಟು? ತಿಂಗಳೇ.
ಇಂಥದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಬಾರ್ದು ಫ್ರೆಂಡ್ಸ್. ನಮ್ಮ ಗೋಲ್ ಕಡೆ ನಮ್ಮ ಗಮನ ಇರಬೇಕು. ಇವಾಗ ಎಷ್ಟು ದಿನ ಇದೆಲ್ಲ ನೋಡ್ತೀನಿ ಅಂತೈತೆ ಫ್ರೆಂಡ್ಸ್, ಮಾರನೇ ದಿನ ನಾನು ಎದ್ದೊಳಲ್ಲ. ನಾನು ಎಷ್ಟು ಮಾಡಿದ್ರು ನಾನು ಯಾರು ಗುರುತಿಸ್ತಾ ಇಲ್ಲ ಅಂದ್ಬಿಟ್ಟು ನಾನು ನಿದ್ದೆ ಮಾಡ್ಬಿಡ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅದಕ್ಕಿನ ಮೇಲೆ ನನಗೋಸ್ಕರ ನಾನು ಬದುಕ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ್.
ಮಾಡಪ್ಪ.
What happen baby? ಬಿಸಿನೀರು ಕುಡಿತಿ? ಹೋಗಿ ಕರ್ಕೊಂಡೋಗ ಒಂದು ಚೋಟಗ ನಾಚೆ.
ಏ ಮಡ್ಕೆ ಕಳ್ಳ.
ಓಕೆ ಫ್ರೆಂಡ್ಸ್, ಈಗ ಲೈಟಾಗಿ ಒಂದು ವಾಕಿಂಗ್ ಹೋಗ್ಬಿಟ್ಟು ಬರುವ. ಸೂಪರ್ ಕಲರ್ ಅಲ್ಲ ಫ್ರೆಂಡ್ಸ್, ಇದು ನನ್ನ ಫೇವ್ರೆಟ್ ಪಿಂಕು. ಏನ್ರ ಆಯ್ತು? ಏಯ್ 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 ಏಯ್, ನಿಮ್ಮಮ್ಮನೇ ಅದು. ದಮ್ಮಿದ್ರೆ ಮುಂದೆ ಹೋಗೋ, ನಡಿ, ಹಿಂಗೆ ಮುಂದೆ ನಡಿ, ನಿಂಗೊಂದು ಗತಿ ಕಾಣಿಸ್ತಾರೆ. ಮೇಕಪ್ ಮಾಡಿಕೊಂಡು ವಾಕಿಂಗ್ ಬರೋ ಏಕೈಕ ವ್ಯಕ್ತಿ ಪ್ರಪಂಚದಲ್ಲೇ ನಾನೇ ಫ್ರೆಂಡ್ಸ್. ಮೇಕಪ್ ಮಾಡಿಕೊಂಡು ಈ ಥರ ವಾಕಿಂಗ್ ಬರೋ ಪ್ರಪಂಚದಲ್ಲೇ ಏಕೈಕ ವ್ಯಕ್ತಿ ನಾನೊಬ್ಬಳೇ ಫ್ರೆಂಡ್ಸ್. ಇನ್ನೇನು ಮಾಡೋದು ಫ್ರೆಂಡ್ಸ್, ಹಿಂಗಿಂದ ಹೋಗ್ತಾ ನಾನು ಮೇಕಪ್ ಮಾಡ್ಕೊಳಕ್ಕಾಗಲ್ಲ, ಹಂಗೆ ಮನೆ ಕೆಲಸ, ಅಡುಗೆ, ಅದು ಇದು ಅಂತ ಬ್ಯುಸಿ ಆಗಿಬಿಡ್ತೀನಿ. ಅದಕ್ಕೆ ಮೇಕಪ್ ಮಾಡ್ಕೊಂಡೆ ವಾಕಿಂಗ್ ಬರೋಣ, ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಈ ಸೊಪ್ಪು ನಿಮ್ಗೆ ಗೊತ್ತಾ? ಇಲ್ಲಿ ಕಾಂಗ್ರೆಸ್ ಸೊಪ್ಪು ಅಂತ ಹೇಳ್ತೀವಿ ನಾವು ಇದನ್ನು. ಇದರ ಸೊಪ್ಪು ಸಾರು ಮಾಡಿದ್ರೆ ಸೂಪರ್ ಟೇಸ್ಟು ಫ್ರೆಂಡ್ಸ್.
ನಾಯಿ ಕೂಡ ತಿನ್ನಲ್ಲ ಸರ್ ಆ ಊಟನ. ನಾಯಿ ತಿಂದ್ರೂ ಬದುಕೋ ಡೌಟು.
ನಾನು ಮಾತ್ರ ತಿನ್ನಲ್ಲ, ನನಗೂ ಈ ಸೊಪ್ಪು ಬರಲ್ಲ. ಅದಕ್ಕೆ ನಮಗೆ ಚಿಕ್ಕ ವಯಸ್ಸಲ್ಲಿ ಮೂಗು ಚುಚ್ಚೋಕ್ಕೂ ಮುಂಚೆ ಇದ್ರದ್ದೇ ಹೂವು ಕಿತ್ಕೊಂಡು ಇಲ್ಲಿ ಅಂಟಿಸ್ಕೋತಾ ಇದ್ವಿ. ನಾನು ಮೂಗು ಚುಚ್ಕೊಂಡಿದ್ದೀನಿ ಅಂತ ಒಂದೊಂದು ಆಟಗಳೆಲ್ಲ ಫ್ರೆಂಡ್ಸ್.
ನಮ್ಮದು. ಓಕೆ ಬನ್ನಿ ಫ್ರೆಂಡ್ಸ್, ಲೈಟಾಗಿ ಒಂದು ವಾಕಿಂಗ್ ಮಾಡಿಕೊಂಡು ನಾವು ನಮ್ಮ ಕೆಲಸದ ಕಡೆ ನಾವು ಹೋಗೋಣ. ನಾವು ಹೆವಿ ವರ್ಕೌಟು ಎಕ್ಸಸೈಸ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಬೇಗ ಸಣ್ಣ ಆಗ್ಬಿಡ್ತೀವಿ. ಒಬ್ಬಳೇ ಬಂದಿಲ್ಲ ಫ್ರೆಂಡ್ಸ್ ಅಲ್ಲಿ ಶಿವ ಬ್ಯಾಕ್ಗ್ರೌಂಡಲ್ಲಿ. ಶಿವ ವಾಕಿಂಗ್ ಜಾಗಿಂಗ್ ಬರಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಈ ಕಡೆ ಬಂದ್ಬಿಡ್ತೈತೆ. ಒಂದು 1 ಅವರ್ 1.5 ಅವರು ಫೋನಲ್ಲಿ ಮಾತಾಡ್ತಾ ಇರ್ತೈತೆ ಈ ಸೈಕಲ್ ಗ್ಯಾಪಲ್ಲಿ ಬಂದು.
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ಏನು ನಿಂದು ಮಾತುಕತೆ ಫೋನುಗಳಲ್ಲಿ?
ನಾನು ಯಾವ ಡೀಲ್ ಮಾಡ್ತಾ ಇದ್ದೀನಿ.
ಏನು ಡೀಲು?
ಏನೋ ಒಂದು ಡೀಲ್ ಮಾಡ್ತೀವಿ.
ಯಾವ ಬ್ಯಾಂಕ್ ರಾಬ್ರಿ?
ನೋವಿದೆ, ಆಕ್ರೋಶ ಇದೆ, ಯಾಕೆ ಭಗವಂತ?
ಫ್ರೆಂಡ್ಸ್ ಇಲ್ಲಿ ಕರ್ಬೇವು ಸೊಪ್ಪು ಸಖತ್ತಾಗಿ ಬೆಳೆದೈತೆ, ಕಿತ್ಕೊಳ್ಳೋಣ ಅಂದರೆ ನೋಡ್ಕೊಂಡು ಕಿತ್ಕೊಳ್ಳಪ್ಪ. ಓ 8 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್, ನಾನು ಅಡುಗೆ ಮಾಡಬೇಕು ಇನ್ನು 1 ಅವರಲ್ಲಿ. ಇದು ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ, ನೆಟ್ಟಿಗೆ ಜಾಗಿಂಗು ವಾಕಿಂಗು ಮಾಡೋಕ್ಕೂ ಆಗಲ್ಲ, ಮನೆ ಕೆಲಸ ಅಡುಗೆ ಮನೆ ಕೆಲಸ. ಅಪ್ಪಿ ಹಂಗೆ ಸುಳಿ ಮುರಿಬಾರ್ದು,
ನಾವು ಗೂಡಲ್ಲಿ ಗುಡ್
ಗೂಡು ಕಟ್ಟಿದ್ರೆ ತೊಳೆದಿಟ್ಕೋತೀನಿ ಬಾ. ಫ್ರೆಶ್ ಕರ್ಬೇವು ಸಿಕ್ತು.
ನಡಿ
ಅವರಿಬ್ರು ಜಗಳ ಆಡ್ತಾವ್ರೆ, ನಾನು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಶಿವ ಏನಾದರೂ ಮಾಡ್ಕೊಳ್ಳಿ, ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಏನಾದರೂ ಮಾಡ್ಕೊಳ್ಳಿ, ನಾವು ಅಡುಗೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ನಾನು ಸ್ಪೆಷಲಾಗಿ ಏನು ಮಾಡ್ತಿದ್ದೀನಿ ಅಂದರೆ ಉಪ್ಸಾರು. ಚಿಕ್ಕ ಜಾರ್ ತಗೊಂಡಾಗಿಂದ ಉಪ್ಸಾರು ರುಬ್ಬಿಲ್ವಲ್ಲ, ಅದು ಬೇರೆ ನಾರ್ಮಲ್ ಉಪ್ಸಾರಲ್ಲ ಫ್ರೆಂಡ್ಸ್, ಹಾಲು ಬಿಟ್ಟು ಉಪ್ಸಾರು ಮಾಡ್ತಾರಲ್ಲ ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯ್ತು ತಿಂದು, ಮನೇಲಿ ಹಾಲು ಬೇರೆ ಐತೆ, ಮಾಡೋಣ, ಸೂಪರ್ ಟೇಸ್ಟಾಗಿರ್ತೈತೆ. ಬನ್ನಿ ಫ್ರೆಂಡ್ಸ್, ಕಡಲೆಕಾಳು, ಅವರೆಕಾಳು, ಹೆಸರುಕಾಳು, ಹುರುಳಿಕಾಳು ಇವು 4 ಕಾಳಲ್ಲೂ ಮಾಡ್ಬೋದು. ನಾನು ಇವರಿಬ್ಬರಿಂದ ನನಗೆ ಜೀವನದಲ್ಲಿ ನೆಮ್ಮದಿ ಇಲ್ಲ ಫ್ರೆಂಡ್ಸ್. ಮೂರೊತ್ತು ಇವ್ರು ಜಗಳ ಬಿಡಿಸೋದಾಯಿತು. ಹಾಲು ಬಿಟ್ಟು ಉಪ್ಸಾರು ವರ್ಷಕ್ಕೊಂದ್ಸಲ 2 ಸಲ ಅಷ್ಟೇ ಮಾಡೋದು ನಾನು. ಸಕ್ಕತ್ತಾಗಿರ್ತೈತೆ, ಆದರೂ ಯಾಕೆ ಮಾಡಲ್ಲ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಫ್ರೆಂಡ್ಸ್ ಯಾಕೆ ಮಾಡಲ್ಲ ಅಂದ್ಬಿಟ್ಟು. ಹಾಲಿದ್ರೆ ಮಾಡ್ತೀನಿ. ಒಂದು ನೋಡಿ ಫ್ರೆಂಡ್ಸ್ ಎಷ್ಟು ಗಾಂಚಲಿ ಅಂತ, ಕರ್ಬೇವು ಕಿತ್ಕೊಂಡು ಹೋಗ್ತಿದ್ರೆ ಕಿತ್ತಾಕ್ಬಿಟ್ಟ. ಸಖತ್ ತೀಟೆ ಫ್ರೆಂಡ್ಸ್, ಇವನೇ ಹಿಂಗಂದ್ರೆ ಇನ್ನು ಮಕ್ಳಿರೋರು ಮನೇಲಿ ಹೆಂಗೆ ಆಡ್ತಾರೋ ಏನು ಕತೆನೋ ಒಂದು ಅರ್ಥ ಆಗ್ತಾಯಿಲ್ಲ. ಈ ಸುಂದರವಾದ ಹೂವನ್ನು ಕಿತ್ಕೊಬಿಡೋಣ. ಈ ಅಡುಗೆನ ಫ್ರೆಶ್ ಆಗಿ ಹಸು ಹಾಲು ಇರ್ತೈತಲ್ಲ ಫ್ರೆಂಡ್ಸ್, ಇದು ಹಸು ಹಾಲೇನೆ, ಅಂದರೆ ಅಲ್ಲೇ ಸೀಮೆಸಿದ್ದು ಅಲ್ಲೇ ಕರೆದುಬಿಟ್ಟು ಅಲ್ಲೇ ಮಾಡ್ತಾರಲ್ಲ, ಸೂಪರಾಗಿರ್ತೈತೆ. ಆದರೆ ನಮಗೆ ಸಿಕ್ಕೋದೇ ಪ್ಯಾಕೆಟ್ ಹಾಲು ಫ್ರೆಂಡ್ಸ್, ಅದಕ್ಕೆ ಇದರಲ್ಲೇ ಮಾಡ್ಬೇಕು ನಾನೀಗ. ಇದಕ್ಕೆ ಒಣಮೆಣ್ಸಿನ್ಕಾಯಿ ತುಂಬ ಕಡಿಮೆ ಐಟಮ್ಸಲ್ಲಿ ಆಗೋಗ್ತೈತೆ ಫ್ರೆಂಡ್ಸ್. ಮನೇಲಿ ತರಕಾರಿ ಟೊಮೊಟೊ ಏನೂ ಇಲ್ಲ ಅಂದರೆ ನನಗೆ ಫ್ರೆಂಡ್ಸ್ ಹಿಂಸೆ ಕೊಡ್ತಿರ್ತಾನೆ, ಏನೂ ಇಲ್ಲ ಅಂದರೆ ಈ ಥರ ಉಪ್ಸಾರು ಮಾಡ್ಕೊಬೋದು ಫ್ರೆಂಡ್ಸ್, ಸೂಪರಾಗಿರ್ತೈತೆ. ನಿಮ್ಗೇನಾದರೂ ಜ್ವರ ಬಂದಿರ್ತೈತೆ ಫ್ರೆಂಡ್ಸ್, ಆ ಟೈಮಲ್ಲಿ ಮಾಡ್ಕೊಳ್ರಿ, ಎಷ್ಟು ಆರಾಮ್ ಅನ್ಸುತ್ತೆ ಗೊತ್ತಾ ತಿನ್ಬೇಕಾದ್ರೆ, ಸಕ್ಕತ್ತಾಗಿರ್ತೈತೆ. ನನಗಿಷ್ಟ, ನನಗೆಲ್ಲ ಇಷ್ಟ ಫ್ರೆಂಡ್ಸ್, ಇದೇ ಅದೇ ಅಂತ ಇಲ್ಲ, ಎಲ್ಲ ಇಷ್ಟ. ಈಗ ಕಾಳು ಡಿಸೈಡ್ ಮಾಡ್ಬೇಕು ನಾವು. ತುಂಬ ದಿನದಿಂದ ನಾನು ಅಡುಗೆಗೆ ಬಳಸ್ತಿರೋ ಕಾಳನ್ನ ಬಳಸ್ತೀನಿ ಫ್ರೆಂಡ್ಸ್. ಹೆಸರು ಕಾಳು, ಕಡಲೆಕಾಳು ಇವೆರಡನ್ನೂ ಜಾಸ್ತಿ ಬಳಸ್ತಾ ಇಲ್ಲ, ಕಡಲೆಕಾಳು ತಗೊಳ್ತೀನಿ ಫ್ರೆಂಡ್ಸ್. ಇದನ್ನೇ ಮಾಡ್ತೀನಿ. ಶಿವಾಗ ಹುರುಳಿಕಾಳು ಇಷ್ಟ ಅಂತ ಹೇಳ್ತಿದ್ದೆ.
ಓಕೆ ಫ್ರೆಂಡ್ಸ್, ಕಡಲೆಕಾಳನ್ನ ಇಟ್ಬಿಟ್ಟು ಹುರುಳಿಕಾಳು ಎತ್ಕೊಳ್ತೀನಿ. ಶಿವಾಗ ಹುರುಳಿಕಾಳು ಉಪ್ಸಾರು ಜಾಸ್ತಿ ಇಷ್ಟ. ವಾಟ್ ಬೇಬೆ? ಮನೇಲಿ ಇಷ್ಟೊಂದು ಹುರುಳಿಕಾಳು ಇರಬೇಕಾದ್ರೆ ಹುರುಳಿಕಾಳು ಐಟಮ್ಸ ನಾವು ಜಾಸ್ತಿ ಮಾಡಬೇಕು. ಅದು ಬೇರೆ ಹೆಲ್ತ್ ಒಳ್ಳೇದು ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಕೀಲು ನೋವುಗಳಿದ್ರೆ ಹುರುಳಿಕಾಳು ತಿನ್ಬಿಡಿ, ಆದಷ್ಟು ಕಡಿಮೆ ಆಗ್ತೈತೆ. ಅದರಲ್ಲೂ ಈ ಥರ ಮನೇಲಿ ದುಡಿಯೋ ಗಂಡಸರಿದ್ರು ಅಂದರೆ ಅವ್ರಿಗೆ ಹುರುಳಿಕಾಳು ಜಾಸ್ತಿ ಕೊಡಬೇಕು, ಒಳ್ಳೇದು ಆರೋಗ್ಯಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಹಾಲು, ಹುರುಳಿಕಾಳು, ಇದು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕಿನ್ನೂ ಕೆಲವೊಂದು ಐಟಮ್ಗಳು ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಒಂದಿಲ್ಲ ಫ್ರೆಂಡ್ಸ್. ಮತ್ತು ಇದು ಹುಣಸೆಹಣ್ಣು ಹಾಕ್ಕೋಬಾರ್ದು, ಹಾಲು ಹಾಕ್ಬಿಟ್ಟು ಉಪ್ಸಾರು ಮಾಡೋದಲ್ಲ, ಹಾಲು ಒಡೆದೋಗ್ತೈತೆ. ಏನಿಲ್ಲ, ಉಪ್ಸಾರು ಉಪ್ಸಾರು ನೀವು ತಿನ್ನಲ್ಲ ಬಿಡಿ. ಅಲ್ಲಿ ಮೇಲೇನು ತಿಂಡಿ ಏನೂ ಇಲ್ಲ. ಇನ್ನು ಅಡುಗೆ ಆಗೋವರೆಗೂ ಅವ್ನು ನನ್ನ ಕಾಲ ಹತ್ರನೇ ಇರ್ತಾನೆ ಅಡುಗೆ ಮನೇಲಿ, ಅವನ್ನ ಬಿಡಿ ಫ್ರೆಂಡ್ಸ್. ಈಗ ನಾವು ಮೆಣಸಿನ್ಕಾಯಿ ಉರಿವ ಒಂದು ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು ಮೆಣಸಿನ್ಕಾಯಿ ಘಾಟ್ ಬರೋವರೆಗೂ ಉರಿಬಾರ್ದು ಫ್ರೆಂಡ್ಸ್. ಗಮ್ ಅಂತ ಸ್ಮೆಲ್ ಬರ್ತಿತ್ತು, ಅಲ್ಲಿವರೆಗೂ ಹುರಿದು ಸೈಡ್ಗೆ ಎತ್ತಿಟ್ಕೊಂಡೆ. ಆವಾಗ ಉಪ್ಸಾರು ಖಾರ ಚೆನ್ನಾಗಿ ಬರ್ತಿದೆ. ಆಮೇಲೆ ಹುರುಳಿಕಾಳು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಡಲೆಕಾಳು, ಹೆಸರು ಕಾಳು ಹೇಳಿದ್ನಲ್ಲ ಫ್ರೆಂಡ್ಸ್ ಆಗಲೇ, ಬೇರೆ ಬೇರೆ ಕಾಳುಗಳು ಹುರ್ಕೋಬೋದು. ಹುರುಳಿಕಾಳು ಹುರ್ಕೊಂಡು ಈ ಥರ ಉಪ್ಸಾರು ಮಾಡ್ಕೊಂಡ್ರು ಚೆನ್ನಾಗಿರ್ತೈತೆ. ಈ ಥರ ಹಾಲಿಲ್ಲಾಂದರೆ ಬರೀ ನೀರಲ್ಲೂ ಮಾಡ್ಕೋಬೋದು ಫ್ರೆಂಡ್ಸ್. ಹುರ್ಕೊಂಡಿದ್ದಾದಮೇಲೆ ಅದಕ್ಕೆ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಹಾಲು ಹಾಕ್ಕೋಬೇಕು, ಚೆನ್ನಾಗಿರ್ತೈತೆ. ಸ್ವಲ್ಪನೂ ನೀರು ಹಾಕ್ತೀರಾ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಕುದಿಸ್ಕೋಬೇಕು. ಆಲ್ರೆಡಿ ಹಾಲನ್ನ ಮೊದಲೇ ಕುದಿಸಿದ್ನಲ್ಲ, ಅದಕ್ಕೆ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಕಾಳೆಲ್ಲ ಒಂದು ಸ್ವಲ್ಪ ಮೆತ್ತಗಾಗಬೇಕು, ಪೂರ್ತಿ ಹಾಲಲ್ಲೇ ಬೇಯಬಾರ್ದು. ಹಾಗಾಗಿ ಈಗ ಅದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ಹಾಲನ್ನ. ಕಾಳನ್ನು ಹಾಲನ್ನು ಒಟ್ಟಿಗೆ ಬಿಟ್ಟರೆ ಫುಲ್ಲು ಮೆತ್ತಗಾಗ್ಬಿಟ್ರೆ ಕಾಳು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅದೇ ಬಾಣಲಿನಲ್ಲೇ ಹಾಲನ್ನೆಲ್ಲ ಇಟ್ಬಿಟ್ಟು ಒಂದು ಜಾರ್ಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಅರ್ಧ ಅರ್ಧ ಸ್ಪೂನ್ ಜೀರಿಗೆ ಮೆಣಸು, ಹುರಿದಿಟ್ಕೊಂಡಿರೋದು, ಬೇಯಿಸಿಟ್ಕೊಂಡಿರೋದು ಹುರುಳಿಕಾಳು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಫ್ರೆಂಡ್ಸ್, ಅದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಹುಷಾರಿಲ್ಲದೆ ಇದ್ದಾಗ ಈ ಥರ ಉಪ್ಸಾರು ಮುದ್ದೆ ಮಾಡ್ಕೊಟ್ಬಿಟ್ರೆ ಸ್ವರ್ಗನೇ. ಹಾಲು ಹಾಕ್ಬಿಟ್ಟು ಉಪ್ಸಾರು ಮುದ್ದೆ ರೆಡಿ ಟು ಈಟ್ ಫ್ರೆಂಡ್ಸ್.
ಹಾಲು ಉಪ್ಸಾರಾ?
ಹಾಂ, ಹೆಂಗೆ ಸರ್ಪ್ರೈಸ್ ಅಪ್ಪಿ. ಈಗಲೇ ಹೇಳ್ತಾ ಇದ್ದೀನಿ, ಖಾರ ಜಾಸ್ತಿ ಐತೆ, ಎಲ್ಲ ಕಲ್ಸ್ಕೊಬಿಟ್ಟು ಬಾಯ್ ಬಡ್ಕೋಬೇಡ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಬಡ್ಕೋಲ್ಲ, ಕಲ್ಸ್ಕೊ. ಯಾವಾಗಲೂ ಹಿಂಗೆ ನಾನು ಜಾಸ್ತಿ ಹಾಕಿರ್ತೀನಿ ಸೈಡ್ಗೆ, ಮಿಕ್ಸ್ ಮಾಡ್ಕೊಬಿಡೋದು, ಖಾರ ಖಾರ ಅಂತ ಒದ್ದಾಡೋದು. ಒಬ್ಬೋ
ಹಾಂ, ಕೊಡ್ಬೋದು ನಿನಗೆ.
ಏನು ಕೊಡ್ಬೋದು ಗಿಫ್ಟು?
ಚೆನ್ನಾಗಿ.
ಚೆನ್ನಾಯ್ತಾ ಫ್ರೆಂಡ್ಸ್? ತುಂಬ ವರ್ಷದಿಂದ ನಾನು ಯೋಚನೆ ಮಾಡ್ತಿದ್ದೆ, ಯಾಕೆ ಚಿಕ್ಕ ಜಾರ್ ಬಾಳಿಕೆ ಬರಲ್ಲ ಬರಲ್ಲ ಅಂತ. ನಾನು ಮೊನ್ನೆ ಜಾರ್ ತಂದಾಗೂ ಹೇಳ್ದೆ. ಆಮೇಲೆ ಒಬ್ಬರು ಸಿಸ್ಟರ್ ಹೇಳಿದ್ರು, ಜಾರಲ್ಲಿ ನಾವು ಖಾರ ಚಟ್ನಿ ರುಬ್ಬಿಟ್ಟು ಅದರಲ್ಲೇ ಇಟ್ಟುಬಿಟ್ರೆ ಬೇಗ ಹಾಳಾಗ್ತವೆ, ಹಾಗೆ ತೊಳೆದಿಟ್ಕೋಬೇಕು ಅಂತ. ಆವಾಗ ಗೊತ್ತಾಯ್ತು, ಓ ಇದ ಮಿಸ್ಟೇಕು ಅಂತ. ಅದಕ್ಕೆ ಇವಾಗ ಖಾರನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ತೊಳೆದಿಟ್ಬಿಡ್ತೀನಿ ಜಾರ್, ನನಗೆ ಜಾಸ್ತಿ ದಿನ ಬಾಳಿಕೆ ಬರ್ಬೇಕು ನನಗೆ. ಇದರಲ್ಲಿ ಇನ್ನೂ ಎಷ್ಟೊಂದು ಎಕ್ಸ್ಪೆರಿಮೆಂಟ್ಗಳು ಮಾಡ್ಬೇಕು ನಾನು. ಫೇಸ್ ಪ್ಯಾಕು, ಹೇರ್ ಪ್ಯಾಕು, ಉಪ್ಸಾರು, ಮಸಾಲೆ, ಚಟ್ನಿ, ಹಂಗಾಗಿ.
ಸಾಕಪ್ಪ ಊಟ. ಶಿವಾಗ ಈ ಥರ ಅಡುಗೆಗಳಂದ್ರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಕನಕಪುರ ಕಡೆ ಅಡುಗೆಗಳು ಇವತ್ತಿಗೆ ಈ ಥರ ಕಾಳು, ಉಪ್ಸಾರು, ಖಾರ, ಮತ್ತು ಉಪ್ಪು ನೀರು ಎಲ್ಲ ಇಟ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ರೆ ಮುಗೀತು. ಜಾರ್ ತೊಳೆದಿಟ್ಕೋಬೇಕು. ನೀವು ಹಿಂಗೆ ಮಾಡಿ ಫ್ರೆಂಡ್ಸ್, ನಿಮ್ಮಲ್ಲಿ ಚಿಕ್ಕ ಜಾರ್ ರಿಪೇರಿ ಆಗ್ತಿದ್ರೆ. ನಾನು ಅಬ್ಸರ್ವ್ ಮಾಡಿಲ್ಲ ಇಷ್ಟು ವರ್ಷ, ಓ ಹಿಂಗೆ ರಿಪೇರಿ ಆಗ್ತಿರೋದು ಅಂತ. ಓಕೆ ಫ್ರೆಂಡ್ಸ್, ಶಿವಾಗೆ ಒಂದು ಮುದ್ದೆ ಕೊಟ್ಬಿಟ್ಟು ಆಮೇಲೆ ಇನ್ನೊಂದು ಮುದ್ದೆ ಕೊಟ್ಟಿದೆ ತಿನ್ನೋ ಅಂದ್ಬಿಟ್ಟು, ಅರ್ಧ ತಿನ್ಬಿಟ್ಟು ಅದು ಮಿಕ್ಸ್ಬಿಟ್ಟಿದೆ. ಇದನ್ನೇ ತಿನ್ಬಿಡ್ತೀನಿ ನಾನು. ಇದು ನನ್ನ ಬೆಳಗಿನ ಟಿಫನ್ ಫ್ರೆಂಡ್ಸ್, ಟಿಫನ್ ಫ್ರೆಂಡ್ಸ್. ಎಲ್ಲ ನನ್ನ ಫೇವ್ರೇಟ್ ಫೇವ್ರೇಟ್ ಅಂತೀನಲ್ಲ ಫ್ರೆಂಡ್ಸ್, ನನಗೆ ಲೈಫಲ್ಲಿ ಇಷ್ಟ ಆಗದಿರೋ ಒಂದೇ ಒಂದು ರೆಸಿಪಿ ಅಂದರೆ ಅದು ಸಮೋಸ ಫ್ರೆಂಡ್ಸ್. ಅದಕ್ಕೆ ಇದನ್ನು ಜಾಸ್ತಿ ಮಾಡೋಕ್ಕೋಗಲ್ಲ, ನಾನು ಮಾಡಿದಾಗ ಮಾತ್ರ ಇಷ್ಟಪಡ್ತೀನಿ. ಪನ್ನೀರ್ ಸಮೋಸ ಮಾತ್ರ ತಿಂತೀನಿ. ಆದರೂ ಶಿವ ಏನೋ ಪ್ರೀತಿಯಿಂದ ತಂದ್ಕೊಟ್ಟೈತೆ ಅಂತಲ್ಲ ಫ್ರೆಂಡ್ಸ್, ಆಯಿಲ್ ಫುಡ್ ಜಾಸ್ತಿ ತಿನ್ನಲ್ಲ ಶಿವ, ಅದಕ್ಕೆ ನನಗೆ ತಂದ್ಕೊಟ್ಟೈತೆ ಫ್ರೆಂಡ್ಸ್. ಇದನ್ನು ತಿನ್ಬಿಟ್ಟು ನಾವೊಂದು ಹೇರ್ ಪ್ಯಾಕ್ ಹಾಕುವ ಫ್ರೆಂಡ್ಸ್. ಆಗಾಗ ಹೇರ್ ಕೇರು ಸ್ಕಿನ್ ಕೇರ್ ಎಲ್ಲ ಮಾಡ್ತಾ ಇರಬೇಕಲ್ಲ, ಅದಕ್ಕೋಸ್ಕರ. ಸಖತ್ತಾಗೈತೆ. ಯಾಕೋ ಸಮೋಸನೂ ನನಗೆ ಫೇವ್ರೇಟ್ ಆಗೋ ಥರ ಕಾಣ್ತೈತೆ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಚಿಕನ್ ಮಸಾಲ ಹಾಕ್ಬಿಟ್ಟು ಮಾಡೋರೆ ಹೀಗೂ ಉಂಟೆ ಫ್ರೆಂಡ್ಸ್. ಸಮೋಸ ನನ್ನ ಫೇವ್ರೇಟ್ ಅಲ್ಲ ಅಂತ ತಪ್ಪಾಗಿ ಹೇಳ್ಬಿಟ್ಟೆ. ಈ ಸಮೋಸ, ಈ ಥರ ಸಮೋಸ ನನ್ನ ಫೇವ್ರೇಟೇ ಫ್ರೆಂಡ್ಸ್. ಇನ್ಮೇಲೆ ಸಮೋಸಗೂ ನಾನು ಫಿಕ್ಸ್ ಆಗ್ತಾಯಿದ್ದೀನಿ. ಈಗ ಹೇರ್ ಪ್ಯಾಕಿಗೆ ಬಂದಿದ್ದೀನಿ. ಇದು ಒಂಥರ ನ್ಯಾಚುರಲ್ ಹೇರ್ ಪ್ಯಾಕೆ. ಸ್ವಲ್ಪ ನಮಗೆ ಬೆಂಕಿ ಅವಶ್ಯಕತೆ ಐತೆ ಫ್ರೆಂಡ್ಸ್. ಅಗಸೆ ಬೀಜ ಸಖತ್ ರಿಸಲ್ಟ್ ಕೊಡೋದಂದರೆ ಇದೊಂದೇ ಫ್ರೆಂಡ್ಸ್. ತಕ್ಷಣ ಮಾರನೇ ದಿನನೇ ರಿಸಲ್ಟ್ ಕೊಡೋದಂದರೆ ಸ್ಕಿನ್ಗಾಗಲಿ, ಇದು ತಲೆ ಕೂದಲಿಗಾಗಲಿ. ಅದಕ್ಕೆ ಇವತ್ತು ಈ ಹೇರ್ ಪ್ಯಾಕ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇರ್ ಜೆಲ್ ಮಾಡುವ, ಅಗಸೆ ಹೇರ್ ಜೆಲ್. ಚಿಕ್ಕದು ಬಾಣಲಿಲಿ ಮಾಡ್ಕೋಬೇಕು ಫ್ರೆಂಡ್ಸ್. ಬಾಣಲಿ ಇಲ್ಲ ಅಂತ ಅಂದ್ಬಿಟ್ಟು ಈ ಥರ ಬಟ್ಲೆ ಇಟ್ಕೊಂಡು ಅದಕ್ಕೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ಬಿಸಿ ಆಗ್ತಿದ್ದಂಗೆನೇ 4 ಸ್ಪೂನ್ ಅಗಸೆ ಬೀಜ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಆಗ ಜೆಲ್ ಜಾಸ್ತಿ ಬರ್ತೈತೆ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ನೀರೆಲ್ಲ ಹಾವಿ ಆಗಿಬಿಟ್ಟು ಕಮ್ಮಿ ಆಗಿಬಿಡ್ತೈತೆ ನೀರು. ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಇದನ್ನು ಸೋಸ್ಕೊಂಡು ಮತ್ತೆ ಮತ್ತೆ ಜೆಲ್ ತಗೋಬೋದು ಫ್ರೆಂಡ್ಸ್. ಒಂದು 2-3 ಸಲ, ನಾನು 2 ಸಲ ಹಂಗೆ ಮಾಡ್ತೀನಿ. ಈ ಥರ ಗಟ್ಟಿ ಆಗ್ತಿದ್ದಂಗೆನೇ ಅದನ್ನು ಒಂದು ಪ್ಲೇಟಿಗೆ ಸೋಸ್ಕೊಳ್ತಾ ಇದ್ದೀನಿ. ಪ್ಲೇಟಲ್ಲಿ ಹಾಕ್ಕೊಂಡ್ರೆ ಬೇಗ ತಣ್ಣಗಾಗ್ತೈತಲ್ಲ, ಹಂಗೆ ತಲೆಗೆ ಹಚ್ಕೋಬೋದು ತಣ್ಣಗಾದ್ಮೇಲೆ ಅಂತ ಅಂದ್ಬಿಟ್ಟು ಮತ್ತೆ ಅದನ್ನೇ ಬಟ್ಲಿಗೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡು ಸೋಸ್ಕೊಳ್ಳೋದು. 2-3 ಸಲ ಹಿಂಗೆ ಮಾಡ್ಬೋದು. ಕುದೀತಾ ಇರಲಿ ಫ್ರೆಂಡ್ಸ್, ಸಿಮ್ಮಲ್ಲಿ ಇಕ್ಬಿಟ್ಟು. ಮಳೆ ನೋಡುವ ಬನ್ನಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬರ್ತೈತೆ ಅಂದ್ರೆ 3 ಗಂಟೆಗೆ. ಏಯ್, ಯಾವಾಗ್ಲೂ ಏನಾರ ಒಂದು ಕಚ್ತಾ ಇರೋದೆ. ವಾವ್, ಎಷ್ಟು ಜೋರ್ ಮಳೆ. ಬೆಳಗ್ಗೆಯಿಂದ ಬಿಸಿಲಿತ್ತು ಫ್ರೆಂಡ್ಸ್, ಅದಕ್ಕೆ ನಾನು ಏರ್ ಪ್ಯಾಕ್ ಟ್ರೈ ಮಾಡಿದ್ದು. ಯಾವಾಗ ಏರ್ ಪ್ಯಾಕ್ ಮಾಡ್ತಾ ಇದ್ದೀನಿ, ಈ ಗ್ಯಾಪಲ್ಲಿ ಮೋಡನ ಮುಚ್ಕೊಂಡು ಮಳೆನೂ ಬಂದ್ಬಿಡ್ತು. ಎಷ್ಟೊಂದು ವಿಘ್ನಗಳು ಫ್ರೆಂಡ್ಸ್ ನನ್ನ ಏರ್ ಪ್ಯಾಕ್ ಹಾಕಕ್ಕೆ. ಶೀತ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ನಾನು ಏನು ನೋಡಿದ್ರೆ ಛೇ, ಹೋಗ್ಲಿ ಬಿಡಿ ಫ್ರೆಂಡ್ಸ್. ಈ ಥರ ಎರಡು ಸಲ ಬೇಯಿಸ್ಕೊಂಡ್ರು ಜೆಲ್ ಬರ್ತೈತೆ ಫ್ರೆಂಡ್ಸ್. ನಾವು ಒಂದೇ ಸಲ ಬೇಯಿಸ್ಕೊಂಡು ಜೆಲ್ ಬಿಡ್ತೀವಲ್ಲ, ಎರಡು ಸಲ ಈ ಥರ ಟೈಮ್ ತಗೊಂಡು ಬೇಯಿಸ್ಕೋಬೋದು, ಯೂಸ್ ಆಗ್ತೈತಲ್ಲ ನಮಗೇನೆ. ಅದಕ್ಕೆ ಇದು ಚೆನ್ನಾಗಿ ಜೆಲ್ ಜೆಲ್ ಥರ ಆದಮೇಲೆ ಇದನ್ನು ಸೋಸ್ಕೊಂಡು ಹಚ್ಕೋತಾ ಇರೋದೆ. ಆಲ್ರೆಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ, ತಣ್ಣಗಾಗ್ತಾ ಇರಲಿ. ಏನೋ ಏರ್ ಪ್ಯಾಕ್ ಹಾಕ್ಸ್ಕೋತೀಯಾ? ಆಲ್ರೆಡಿ ನಿನಗೆ ಕೂದಲೆಲ್ಲ ಕಪ್ಪಗೈತೆ, ನಿನ್ಗೆ ಅವಶ್ಯಕತೆ ಇಲ್ಲ.
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ.
ಎಷ್ಟು ದೊಡ್ಡವನಾಗ್ತಾನೆ ಫ್ರೆಂಡ್ಸ್ ಇವನು, ಬೇಗ ಬೇಗ ದೊಡ್ಡವನಾಗ್ತಾನೆ. ತಿನ್ನಕ್ಕೆ ಏನು ಇಲ್ಲ ಚೋಟು, ಸಂಜೆ ತರಿಸ್ತೀನಿ ಇರು ಬಿಸ್ಕೆಟು. ಫ್ರೆಂಡ್ಸ್, ನಾನು ಹೇರ್ ಪ್ಯಾಕ್ನ ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ, ಅವ್ನು ತಿನ್ಬೇಕಂತೆ ನೋಡಿ. ಅದು ತಿನ್ನೋದಲ್ಲ, ತಿಂದ್ರೆ ಗೊಟಕ್ಕು. ಇದು ತಿನ್ನೋದಲ್ಲ ಚೋಟು, ನಾನು ಹೇಳೋದು ಅರ್ಥ ಮಾಡ್ಕೊ, ಕನ್ನಡ ಅರ್ಥ ಆಗ್ತೈತಾ? ತಿನ್ನೋದಲ್ಲ ಅದು. ಹಿಂದೆ ಹೋಗು, ಫುಲ್ ಹಿಂದೆ ಹೋಗು, ಅಡುಗೆ ಮನೆಗೆ ತನಕ ಹೋಗು, ಇನ್ನು ಹಿಂದೆ ಹೋಗು. ನಮಗೆಲ್ಲ ರೂಲ್ಸ್ ಇರೋದೇ ಮಳೆ ಬಿಡಬೇಕಾದ್ರೆ ಬಜ್ಜಿ ಬೋಂಡ ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ. ಅದೆಲ್ಲ ಬಿಟ್ಟು ನಾನು ಹಿಂಗೆ ಏರ್ ಪ್ಯಾಕ್ ಹಾಕ್ಕೋಬೇಕು ಅಂದ್ಬಿಟ್ಟು ಈ ಅಮೆಝಾನ್ ಫಾರೆಸ್ಟನ್ನು ಬಿಚ್ಚಿದ್ದೀನಲ್ಲ. ಓಕೆ ಫ್ರೆಂಡ್ಸ್, ಜೆಲ್ ಫುಲ್ಲು ತಣ್ಣಗಾಗ್ಬಿಟ್ಟೈತೆ, ಇದನ್ನು ಹಚ್ಕೋತಾ ಇರೋದೆ. ನಾಳೆ ನೋಡಿದ್ರೆ ತಲೆ ಕೂದಲು ಫುಲ್ ಶೈನ್ ಶೈನು,
ನನ್ನ ಮೇಲೆ ಆಣೆ ಇಟ್ಟು.
ನ್ಯಾಚುರಲ್. ವಾರಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಇದನ್ನು ಯೂಸ್ ಮಾಡ್ರಿ ಫ್ರೆಂಡ್ಸ್, ಇದೊಂದೇ ಸಾಕು, ಬೇರೆ ಏನೂ ಇಲ್ಲ ಅಂದರು ಸಖತ್ ವರ್ಕ್ ಆಗ್ತೈತೆ. ಇದಂತೂ ಸಿಕ್ಕೇ ಸಿಗ್ತೈತಲ್ಲ ಅಂಗಡಿಗಳಲ್ಲಿ, ಇದೇನು ಗಿಡ ಮರ ಹುಡ್ಕೊಂಡು ಹೋಗ್ಬೇಕು ಅನ್ನೋ ಥರ ಇಲ್ಲಲ್ಲ ಫ್ರೆಂಡ್ಸ್. ನಾನು ಅವಾಗವಾಗ ನ್ಯಾಚುರಲ್ ಏರ್ ಪ್ಯಾಕು ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಸಂದಿಗೊಂದಿ ಪೊದೆಗಳಲ್ಲೆಲ್ಲ ಹುಡುಕಿ ಕಿತ್ಕೊಂಬಂದು ಹೇರ್ ಪ್ಯಾಕ್ ಮಾಡ್ತೀನಲ್ಲ, ಆ ಥರ ಅಲ್ಲ ಇದು. ಸಿಗ್ತೈತಲ್ಲ ಫ್ರೆಂಡ್ಸ್ ಆನ್ಲೈನಲ್ಲಿ ಅಂಗಡಿಗಳಲ್ಲೆಲ್ಲ. ವಾರಕ್ಕೆ ಒಂದು ಎರಡು ಸಲ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡ್ತೈತೆ. ಆದರೆ ನಾನು ಎಲ್ಲ ಮಿಕ್ಸು ಏನೇನು ಸಿಗ್ತೈತೆ ಎಲ್ಲ ನ್ಯಾಚುರಲಾಗಿ ಮಾತ್ರ ಫ್ರೆಂಡ್ಸ್. ಇದು ನಾನು ಮಾಡ್ಕೊಂಡಿರೋ ಸ್ವಲ್ಪ ಫ್ರೆಂಡ್ಸ್. ಫುಲ್ಲು ಉದ್ದ ಕೂದಲಿತ್ತಂದರೆ ಅವರು ಒಂದು 10 ಸ್ಪೂನ್ ಹಾಕ್ಕೋಬೇಕು ಅಗಸೆ ಬೀಜ, ತಲೆ ಫುಲ್ಲು ಆಗಬೇಕಂದ್ರೆ. ನನ್ನ ಪರಿಸ್ಥಿತಿ ಹೆಂಗೈತಂದ್ರೆ ಫ್ರೆಂಡ್ಸ್, ಫೇಸ್ ಪ್ಯಾಕ್ ಹಾಕ್ಬೇಕಾದ್ರೆ ವಟ ವಟ ಮಾತಾಡ್ಕೊಂಡು ಹಾಕ್ಕೊಂತೀನಿ, ಏರ್ ಪ್ಯಾಕ್ ಹಾಕ್ಬೇಕಾದ್ರೆ ಬಾಯಿ ಮುಚ್ಕೊಂಡಿರ್ತೀನಿ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಛೇ, ಏರ್ ಪ್ಯಾಕ್ ಹಾಕೋತಾ ಇದ್ದೀನಿ ಮಾತಾಡಬಾರ್ದು ಅಂದ್ಬಿಟ್ಟು ಆವಾಗ್ಲಿಂದ ಸೈಲೆಂಟ್ ಆಗಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೆನಪಾಗ್ತೈತೆ, ಏರ್ ಪ್ಯಾಕಿಗೂ ಮಾತಾಡೋದಕ್ಕೆ ಸಂಬಂಧ ಇಲ್ಲ, ಫೇಸ್ ಪ್ಯಾಕಿಗೂ ಮಾತಾಡೋಕೆ ಮಾತ್ರ ಸಂಬಂಧ ಅಂತ. ಎಷ್ಟು ಬುದ್ಧಿವಂತೆ ಫ್ರೆಂಡ್ಸ್ ನಾನು.
ಈಗ 5:30ಗೆ ಮಳೆ ಎಲ್ಲ ನಿಂತೈತೆ ಫ್ರೆಂಡ್ಸ್. ಇಲ್ಲಿ ಪಜೀತಿ
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ವಾತಾವರಣ ನೋಡೋಕೆ ಎಷ್ಟು ಚೆನ್ನಾಗೈತಲ್ಲ ಫ್ರೆಂಡ್ಸ್. ತಲೆಗೆ ಏರ್ಪೇಕ್ ಹಾಕಿದ್ದೀನಿ, ಮಳೆ ಬಿದ್ದೈತೆ, ಶೀತ ಕೆಮ್ಮು ನೆಗಡಿ. 2 ದಿನ ನಾನು ಸಿಕ್ಕಲ್ಲ ಫ್ರೆಂಡ್ಸ್, ಅಷ್ಟೇ ಮುಗೀತು ನನ್ನ ಕತೆ. 2 ದಿನ ಕೆಮ್ಕೊಂಡು ಸೀನ್ಕೊಂಡು ತಲೆನೋವು ಬರ್ಸ್ಕೊಂಡು ಮಲಗಿರ್ತೀನಿ. ಓಕೆ ಫ್ರೆಂಡ್ಸ್, ಸ್ವಲ್ಪ ಮನೆ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನಾವು ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದೇವೆ ಅಂತೆ ಫ್ರೆಂಡ್ಸ್. ಇವತ್ತು ಶನಿವಾರ ಅಲ್ಲ, ದೇವಸ್ಥಾನಕ್ಕೆ ಹೋಗೋಣ. ಫೇಸ್ ಪ್ಯಾಕು ಹೇರ್ ಪ್ಯಾಕು ಹಾಕೊಂಡ್ಮೇಲೆ ಅದೆಲ್ಲ ಚೆನ್ನಾಗಿ ಡ್ರೈ ಆಗೋ ತನಕ ಕಾಯೋ ಜಾಯಮಾನ ನಮ್ದಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳದ್ದು ಅಲ್ವೇ ಅಲ್ಲ. ನಾವು ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು, ಆಗಲೇ ಸಮಾಧಾನ ಆಗೋದು. ಹಾಗಾಗಿ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸಂಜೆ ಟೈಮ್ ಮಾಮೂಲಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ತೀವಲ್ಲ ಫ್ರೆಂಡ್ಸ್, ಅದಕ್ಕೇನೆ. ಮತ್ತು ಪಾತ್ರೆ ತೊಳ್ಕೊಬೇಕಾಗಿತ್ತು. ಒಂದೇ ಬೇಷನಲ್ಲಿ ನಾನು ತೊಳೆದ್ಬಿಟ್ಟು ಪಾತ್ರೆಗಳು ಇಟ್ಕೊಂಡಿರ್ತೀನಿ. ಅದು ನೀರೆಲ್ಲ ಸೋರಿದ್ಮೇಲೆ ಜೋಡಿಸ್ಕೊಳ್ಳೋದು, ಮತ್ತು ಅದನ್ನ ಎತ್ಕೊಂಡು ಅದರಲ್ಲೇ ತೊಳೆದಿಟ್ಬಿಡೋದು. ಪ್ಲೇಟ್ಗಳು ತೊಳೆದಿಟ್ಬಿಟ್ಟು ಆಮೇಲೆ ಒರೆಸಿ ಜೋಡಿಸೋದು. ಹಾಂ ಫ್ರೆಂಡ್ಸ್, ಅಷ್ಟೆಲ್ಲ ರಿಸ್ಕೇ ತೊಗೊಳಕ್ಕೋಗಲ್ಲ ನಾನು. ಈ ಥರ ತುತ್ತು ತುತ್ತಿರ್ತೈತಲ್ಲ ಫ್ರೆಂಡ್ಸ್ ಬೇಷನು, ಅದರಲ್ಲಿ ತೊಳೆದಿಟ್ಬಿಟ್ರೆ ಡ್ರೈ ಆಗಿಬಿಡ್ತೈತಲ್ಲ, ಮತ್ತೆ ಯಾಕೆ ಎಕ್ಸ್ಟ್ರಾ ಟೈಮು ಅಷ್ಟು, ಅದಕ್ಕೋಸ್ಕರ ಈ ಥರ ಮಾಡೋದು. ಪಾತ್ರೆಗಳು ಜೋಡಿಸ್ಕೊಳ್ಳೋಕೆ ಸ್ವಲ್ಪ ಹಿಂಸೆ ಆಗ್ತೈತೆ. ಚಿಕ್ಕದಾಗೋಯ್ತು ಅಡುಗೆ ಮನೆ. ಎಷ್ಟೇ ದೊಡ್ಡದಾಗಿ ಫ್ರೀಯಾಗಿ ಓನರ್ ರೆಡಿ ಮಾಡಿಸ್ಕೊಡ್ತಾಯಿದ್ರು, ಇನ್ನೂ ಚಿಕ್ಕದಾಯ್ತು ಇನ್ನೂ ಚಿಕ್ಕದಾಯ್ತು ಅಂತ ಅಂತ ಇದ್ದೀನಿ. ಹಿಂಗೆ ಮಾಡ್ತಾಯಿದ್ರೆ ಯಾವ್ದಾದ್ರು ಒಂದು ಎಕರೆ ಜಮೀನಲ್ಲಿ ಇಲ್ಲೇ ಕಿಚನ್ ಮಾಡ್ಕೊಂಬ ಅಂತ ಓನರ್ ಹೇಳ್ಬಿಡ್ಬೇಕು ಆ ರೀತಿ. ಆಮೇಲೆ ಮನೆ ಬಾಗಿಲೆಲ್ಲ ಗುಡಿಸ್ಬಿಟ್ಟು ಪಾತ್ರೆ ತೊಳ್ಕೊಳ್ಳೋಣ ಅಂತ ಬಂದೆ. ನನ್ನ ಅದೃಷ್ಟ ಇವತ್ತು ಒಂದೇ ಒಂದು ಸ್ವಲ್ಪ ಪಾತ್ರೆಗಳಿತ್ತು. ಒಂದು ರಾಶಿ ಇದ್ರೇ ತೊಳೆಯೋಕೆ ಇಂಟ್ರೆಸ್ಟ್ ಫ್ರೆಂಡ್ಸ್. ಅದು ಯಾಕೆ ಇವಾಗ ಖುಷಿ ಆಗ್ತಿದ್ದೀನಿ ಅಂದರೆ ಸಂಜೆ ಟೈಮು ಸೊಳ್ಳೆ ಕಾಟ ಜಾಸ್ತಿ ಇರ್ತೈತೆ. ಅದು ಮಳೆ ಬಿದ್ದು ಬಿಡ್ತಂದ್ರೆ ಹೇಳ್ಬೇಕಾ, ಅವುಗಳಿಗೇನು ಬಾಡಿಗೆ ಮನೆಗಳ ಇದಾವೆ ಸೊಳ್ಳೆಗಳಿಗೆ, ಹೋಗಿ ಅವ್ರ ಮನೇಲಿ ಅವ್ರು ಸೇರ್ಕೊಳ್ಳೋಕೆ ಬಂದೆಲ್ಲ ನೀರು ಮನೇಲೇ ಸೇರ್ಕೋತೈತೆ. ಅವುಗಳ ಹತ್ರ ಒದ್ದಾಡ್ಕೊಂಡು ಹೆಂಗೋ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳ್ಕೊಂಡೆ.
2,000 years later.
Okay friends, ಈಗ ಮೇನ್ ಕೆಲಸನೇ ನಮ್ಮ ದೇವ್ರ ಗೂಡು ಬಾಗಿಲು ತೆಗಿಯೋದು. 7 ದಿನಗಳ ನಂತರ ನಮ್ಮ ದೇವ್ರುಗಳು ದಸರಾ ಆಯ್ತು ಫ್ರೆಂಡ್ಸ್. ಆವಾಗ ತೊಳೆದಿದ್ದು ಎಲ್ಲ ಫುಲ್ಲು ಇದಾಗ್ಬಿಟ್ಟೈತೆ. ಇವಾಗ ತೊಳ್ಕೊಂಡ್ರೆ ನಾನು ನಾಳೆ ನಾನ್ ವೆಜ್ ಮಾಡ್ಬಿಡ್ತೀವಿ. ತೊಳೆದಿಟ್ಬಿಟ್ಟು ಡೋರ್ ಕ್ಲೋಸ್ ಮಾಡ್ಬಿಡ್ತೀನಿ ಫ್ರೆಂಡ್ಸ್ ಮೊನ್ನೆ. ಮತ್ತೆ ಈಗ ತೊಳೆದಿಟ್ಕೊಂಡ್ರೆ ನಾನು ಸೋಮವಾರ ಪೂಜೆ ಮಾಡಿಬಿಟ್ಟು ಆರಾಮಾಗಿ ಪೂಜೆ ಮಾಡ್ಕೋಬೋದು. ಮತ್ತೆ ಇವಾಗ ತೊಳೆದ್ರೆ ಮತ್ತೆ ಹಬ್ಬ ಮುಗಿಯೋವರೆಗೂ ತೊಳೆಯಲ್ಲ ಫ್ರೆಂಡ್ಸ್. ದೀಪಾವಳಿಗೆ ಅಮಾವಾಸ್ಯೆ ಬೀಳ್ತಿತ್ತಲ್ಲ, ಅಮಾವಾಸ್ಯೆ ಮುಗಿಸ್ಕೊಂಡು ಮತ್ತೆ ಮತ್ತೆ ತೊಳೆಯೋದು. ಹಂಗಾಗಿ ಇವತ್ತು ತೊಳೆದ್ರೆ ಹಬ್ಬ ಮುಗಿಸ್ಕೊಂಡೇ ತೊಳೆಯೋದು. ಬನ್ನಿ ಫ್ರೆಂಡ್ಸ್, ನಮ್ಮ ದೇವ್ರ ಸಾಮಾನು ತೊಳೆಯುವ. ನಮ್ಮ ಮನೆಗಳಿಗೆ ಡೆಕೋರೇಷನ್ ಐಟಮ್ಸ್ ತಂದು ಎಷ್ಟೇ ಸುಂದರವಾಗಿ ಇಟ್ಕೊಂಡ್ರು ಅದು ಲಕ್ಷಣವಾಗಿ ಕಾಣಿಸಲ್ಲ ನನಗೆ. ನಮ್ಮ ಮನೆಯಲ್ಲಿ ಯಾವಾಗಲೂ ದೀಪ ಬೆಳಗ್ತಿರ್ಬೇಕು, ಗಂಧಕಡ್ಡಿ ಸ್ಮೆಲ್ ಇರಬೇಕು, ಆವಾಗಲೇ ಲಕ್ಷಣ ಅನ್ಸೋದು. ತಿಂಗಳಲ್ಲಿ ಒಂದು 7-8 ದಿನ ಈ ಥರ ಪೂಜೆ ಮಾಡೋಂಗಿರಲ್ವಲ್ಲ, ಅವಾಗ ಎಷ್ಟು ಬೇಜಾರಾಗ್ತಿತ್ತು. ದೇವ್ರ ಗೂಡು ಕ್ಲೋಸ್ ಆಗಿಬಿಟ್ಟಿರ್ತೈತೆ, ದೇವ್ರನ್ನೂ ಸಹ ನೋಡೋಂಗಿರಲ್ಲ ಆ ಪರಿಸ್ಥಿತಿ. ಆಮೇಲೆ ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಚಿದ್ಮೇಲೆ ಆಮೇಲೆ ಸಮಾಧಾನ ಆಗ್ತಿತ್ತಲ್ಲ, ಆ ಫೀಲೇ ಬೇರೆ ನನಗೆ. ಅದಕ್ಕೆ ಈಗ ಕ್ಲೀನಿಂಗ್ ನಿಂತಿರೋದು. ಎಲ್ಲ ನಾನು ಫೋಟೋಗಳು ದೇವ್ರ ಸಾಮಾನೆಲ್ಲ ಕೆಳಗಡೆ ಇಳಿಸಿಟ್ಕೊಂಡು ಕಸನೆಲ್ಲ ಸೈಡಿಗೆ ತಗೊಳ್ತಾ ಇದ್ದೀನಿ. ಇದು 6 ಗಂಟೆ ಒಳಗಡೆನೆ ಕಳಶ ಎಲ್ಲ ಇಳಿಸಿಟ್ಕೊಬಿಟ್ಟೆ ಫ್ರೆಂಡ್ಸ್. ನಮ್ಮ ಟಾಮು ಚೋಟು ಕಿತ್ತಾಡ್ತವ್ರೆ, ಅವ್ರದ್ದೇ ವಾಯ್ಸ್ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಆಮೇಲೆ ಒಂದು ಬಕೆಟಲ್ಲಿ ನೀರು ತೊಗೊಂಡು ಅದಕ್ಕೆ ಅರಿಶಿನ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಾಟನ್ ಬಟ್ಟೆ ಹಿಂಡ್ಬಿಟ್ಟು ಒರೆಸ್ಕೊಬಿಡ್ತೀನಿ.
ಸ್ವಲ್ಪ ನೀರು ನೀರು ಬಿಡಬಾರ್ದು, ಇದು ವುಡ್ ಅಲ್ವಾ ಫ್ರೆಂಡ್ಸ್, ಹಾಳಾಗ್ಬಿಡ್ತೈತೆ ಬೇಗ ಅಂತ ಅಂದ್ಬಿಟ್ಟು ನಾನು ಫೋಟೋ ಹಿಂದೆನೂ ಈ ಥರ ಸ್ವಸ್ತಿಕ್ ಹಾಕಿ ಎಲ್ಲ ಬರ್ಕೊಂಡಿರ್ತೀನಿ ಫ್ರೆಂಡ್ಸ್. ಕೆಲವೊಂದು ಸಲ ಅದು ತೋರಿಸೋದೇ ಇಲ್ಲ ನಾನು. ಅಲ್ಲಿ ಲಕ್ಷ್ಮಿ ಫೋಟೋ ಇಡ್ತೀನಲ್ಲ, ಅದ್ರ ಹಿಂದೆಗಡೆ ಸ್ವಸ್ತಿಕ್ ಗುರ್ತಿದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ನೀಟಾಗಿ ಎಲ್ಲನೂ ಒರೆಸ್ಕೊಂಡು ದೇವ್ರ ಸಾಮಾನೆಲ್ಲ ಹಾಲಿಗೆ ತಗೊಬಂದೆ, ನೀಟಾಗಿ ಇಲ್ಲೇ ಕುತ್ಕೊಂಡು ನೀಟಾಗಿ ತೊಳ್ಕೊಬೋದು ಅಂತ ಅಂದ್ಬಿಟ್ಟು. ಇದೈತಲ್ಲ ಫ್ರೆಂಡ್ಸ್, ಹ್ಯಾಪಿ ಪ್ಲಾನೆಟ್ ಅವ್ರದ್ದು ದೇವ್ರ ಸಾಮಾನು ಕ್ಲೀನ್ ಮಾಡೋದು. ಇದರ ಲಿಂಕ್ ಕೇಳಿದ್ರಿ ಫ್ರೆಂಡ್ಸ್, ನಾನು ಅದನ್ನು ನಿಮಗೆ ಸೆಂಡ್ ಮಾಡ್ತಾಯಿದ್ದೀನಿ, ಬರ್ತಾ ಇಲ್ಲ ಅದು ಲಿಂಕು. ಅದಕ್ಕೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್, ಆ ಪ್ರಾಡಕ್ಟ್ ಲಿಂಕ್ ಕಳಿಸ್ತೀನಿ ನಿಮಗೆ. ಇದು ಪ್ರೈಸು ಕೇಳಿದ್ರಿ 200 ರೂಪಾಯಿ ಫ್ರೆಂಡ್ಸ್. ಪರವಾಗಿಲ್ಲ, ಆರಾಮಾಗಿ ನಾವು ಒಂದು 3-4 ತಿಂಗಳು ಯೂಸ್ ಮಾಡ್ಬೋದು. ನನಗೆ ಅಂದರೆ 6 ತಿಂಗಳೇ ಬರ್ತೈತೆ, ಯಾಕಂದರೆ ನಮ್ಮ ಮನೇಲಿ ಪುಟಾಣಿ ಸಾಮಾನುಗಳಲ್ಲ, ಅದಕ್ಕೋಸ್ಕರ ಈ ಥರ ಬೇಗ ಬೇಗ ಕ್ಲೀನಾಗಿ ಹೋಗ್ತೈತೆ. ಬಟ್ಟೆನಲ್ಲಿ ಈ ಥರ ಒರೆಸ್ಕೋಬೋದು, ಇಲ್ಲ ಮಾಮೂಲಿ ಪಾತ್ರೆ ತೊಳೆಯೋ ನಾರೈತಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಡ್ರಾಪ್ ಹಾಕ್ಕೊಂಡು ಒರೆಸ್ಕೋಬೋದು. ಮತ್ತು ಬೇಗ ಸಮದೋಗಲ್ಲ ಪಾತ್ರೆಗಳು. ನಾವು ಮಾಮೂಲಿ ಬೇರೆ ಅದರಲ್ಲಿ ಉಜ್ಜಿ ಉಜ್ಜಿ ತೊಳಿತೀವಲ್ಲ ಬೇಗ ಕ್ಲೀನ್ ಆಗಲಿ ಅಂತ, ಇದು ಅಷ್ಟೊಂದು ಎಫರ್ಟ್ ಹಾಕಂಗಿರಲ್ಲ. ಅದಕ್ಕೆ ಯಾರಾದರೂ ತಗೊಂಡ್ರೆ ಈ ಪ್ರಾಡಕ್ಟ್ನ ಮಕ್ಕಳಿಂದ ಸ್ವಲ್ಪ ದೂರ ಇಟ್ಕೊಳ್ರಿ. ಏನೇ ಆಗಲಿ ಕೆಮಿಕಲ್ ಪ್ರಾಡಕ್ಟು ಡೇಂಜರೇ ಮಕ್ಕಳಿಗೆ, ಯಾವ ಪ್ರಾಡಕ್ಟ್ ಆದ್ರೂ ಅಷ್ಟೇ ಸ್ವಲ್ಪ ಮಕ್ಕಳಿಂದ ದೂರ ಇಟ್ಕೊಳ್ರಿ. ಇದಿರೋದ್ರಿಂದ ಒಂದು ಸ್ವಲ್ಪ ಆರಾಮ ಅನಿಸ್ತೈತೆ ನನಗೆ. ಅದಕ್ಕೆ ಇಷ್ಟು ಖುಷಿಯಾಗಿ ದೇವ್ರ ಸಾಮಾನು ತೊಳ್ಕೊಳ್ಳೋದು ಒಂಥರ ಗೇಮ್ ಆಡೋ ಥರ ಇರ್ತೈತೆ. ಎಷ್ಟು ಚೆನ್ನಾಗಿ ಮ್ಯಾಜಿಕ್ ಥರ ಹೋಗ್ತೈತಲ್ಲ ಅಂದ್ಬಿಟ್ಟು ನನಗೆ ನಾನೇ ಹೇಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಇದನ್ನು ಬೆಳ್ಳಿ ಸಾಮಾನಿಗೂ ಬಳಸ್ಬೋದು ಅಂತ ಕೇಳಿದ್ರಿ ಫ್ರೆಂಡ್ಸ್. ಬೆಳ್ಳಿಗೆ ಮಾತ್ರ ಟಚ್ಚೇ ಮಾಡೋಂಗಿಲ್ಲ, ಕಂಚಿಗೆ ಮತ್ತು ತಾಮ್ರಕ್ಕೆ ಮಾತ್ರ ಇದು ಯೂಸ್ ಆಗೋದು, ಯಾರು ಬಳಸೋಕೆ ಹೋಗ್ಬೇಡ್ರಿ. ಇವೇ ಮೇನ್ ಇಂಪಾರ್ಟೆಂಟ್ ವಸ್ತುಗಳು ಇವೇ ಇರ್ತಾವಲ್ಲ ಫ್ರೆಂಡ್ಸ್ ದೇವ್ರ ಮನೆಯಲ್ಲಿ, ಕಂಚು ತಾಮ್ರ. ಬೆಳ್ಳಿ ಏನಾರ ಇದ್ದರೆ ಪೇಸ್ಟ್ ಯೂಸ್ ಆಗ್ತೈತಂತೆ ನೋಡಿ ಫ್ರೆಂಡ್ಸ್. ನಾನಿನ್ನೂ ಟ್ರೈ ಮಾಡಲಿಲ್ಲ. ಪೇಸ್ಟ್ ಬ್ರಷ್ ತಗೊಂಡು ಬೆಳ್ಳಿಗೆ ಹಚ್ಬಿಟ್ಟು ಒರೆಸ್ಬಿಡೋದು, ಇಲ್ಲ ಒಂದು ಸ್ವಲ್ಪ ಬ್ರಷ್ ಮಾಡೋದು, ಏನೋ ಒಂದು ಫ್ರೆಂಡ್ಸ್. ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿಬಿಟ್ಟು ಬೆಳ್ಳಿಗೆ ಪೇಸ್ಟ್ ವರ್ಕ್ ಆಗ್ತಿದೆ ಇಲ್ಲ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು. ಈಗ ಆಲ್ರೆಡಿ 8 ಗಂಟೆ ಆಗ್ತಾ ಬಂತು. ಅದಿನ್ನೂ ಅರ್ಶಿನ ಕುಂಕುಮ ಇಡೋದು ಅದೆಲ್ಲ 9, 9:30 ಹೋಗ್ತೈತೆ. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ಆಂಜನೇಯ ಸ್ವಾಮಿ ನೋಡಿ ಜಾಸ್ತಿ ದಿನ ಆಯಿತು, ಹಿಂಗೋಗಿ ಹಂಗೆ ಬರೋಣ. ಸಾಮಾನ್ಯವಾಗಿ ನಾನಾಗ ನಾನೇ ಶಿವ ಜೊತೆ ದೇವಸ್ಥಾನಕ್ಕೆ ಬರ್ತೀನಿ ಅಂದ್ರೂ ಕರ್ಕೊಂಡು ಬರಲ್ಲ, ಬೇಡ ಬೇಡ ಅಂತೈತೆ. ಇವತ್ತು ಶಿವನೇ ಬಲವಂತ ಮಾಡಿ ಕರ್ಕೊಬಂತು. ಅಂದರೆ ನನ್ನ ಮೈ ಮೇಲೆ ಏನಾರು ಆತ್ಮಗೀತ್ಮ ಐತೆ ಅಂದ್ಬಿಟ್ಟು ಫಿಕ್ಸ್ ಆಗ್ಬಿಟ್ಟು ಕರ್ಕೊಬಂತ ಏನೋ ಗೊತ್ತಿಲ್ಲ. ಏನೋ ಒಂದು ನನಗಂತೂ ಆಂಜನೇಯ ಸ್ವಾಮಿ ನೋಡೋಕ್ಕೆ ಫುಲ್ ಖುಷಿ. ಈ ರೋಡ್ ದಾಟ್ಬೇಕಾದ್ರೇ ಭಯ, ಅದೆಲ್ಲಿರ್ತಾವೋ ಎಲ್ಲ ಗಾಡಿಗಳು ರೋಡ್ ಮೇಲೇ ಇರ್ತವೆ. ಪಾಪ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಇರ್ತಾರೆ. ಇಲ್ಲಿ ಬಂದು ಆಂಜನೇಯ ಸ್ವಾಮಿ ದರ್ಶನ ಮಾಡ್ಬಿಟ್ಟು ನನ್ನ ಕಷ್ಟ ಎಲ್ಲ ಹೇಳ್ಕೊಬಿಟ್ರೆ ಎಷ್ಟು ಸಮಾಧಾನ ಆಗ್ತೈತೋ. ಅದು ಪರಿಹಾರ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ, ಹೇಳ್ಕೊಬಿಟ್ರೆ ಸಮಾಧಾನ. ನಮ್ಮ ಕಷ್ಟಗಳೆಲ್ಲ ಕೇಳೋಕೆ ಯಾರೋ ಒಬ್ರು ಅವರಲ್ಲಪ್ಪ ಅಂತ ಇಲ್ಲಿ ನೋಡಿದ್ರೆ ದೊಡ್ಡ ಮನುಷ್ಯ ಅವರೇ ಇಲ್ಲಿ. ಹಬ್ಬ ನೋಡಿ ಫ್ರೆಂಡ್ಸ್, ದೀಪಾವಳಿ ಎಲ್ಲ ಫುಲ್ಲು ಜೋರು. ಎಲ್ಲಿ ನೋಡಿದ್ರು ದೀಪಗಳು, ಹೂಗಳು. ಶಾಪಿಂಗ್ ಮಾಡೋಕ್ಕಂತೂ ಗ್ಯಾಪೇ ಇಲ್ಲ ನಮ್ಮ ಏರಿಯಾದಲ್ಲಿ, ಆ ರೀತಿ ಜನ ತುಂಬ್ಕೊಬಿಟ್ಟವ್ರೆ. ಪಾನಿಪುರಿ ತಿನ್ನೋಣಂತ ಹೋದ್ರೆ ಅವಣ್ಣ ಅಂಗಡಿನೇ ಕ್ಲೋಸ್ ಮಾಡ್ಬಿಡೋದ ನನ್ನ ಮುಖ ನೋಡ್ಬಿಟ್ಟು. ನಿಜ ಅನ್ಕೊಂಡ್ರ ಫ್ರೆಂಡ್ಸ್? ನೋ ವೇ ಫ್ರೆಂಡ್ಸ್, ಮಳೆ ಬೀಳ್ತೈತಲ್ಲ, ಹಂಗಾಗಿ ಬೇಗ ಬೇಗ ಮಸಾಲ ಪುರಿ ಪಾನಿಪುರಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಈಗ ನನಗೆ ಕಟ್ಟ ಕಡೆದಾಗಿ ಕಾಡ್ತಿರೋ ಪ್ರಶ್ನೆ ಒಂದೇ, ದೇವ್ರ ಸಾಮಾನೆಲ್ಲ ರೆಡಿ ಮಾಡ್ಲಾ, ಇವಾಗ ಸ್ನ್ಯಾಕ್ಸ್ ತಿನ್ಲಾ?
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಸ್ನಾಕ್ಸ್ ತಿನ್ನು.
ಫ್ರೆಂಡ್ಸ್ ತಿನ್ಬಿಟ್ಟೆ ಮಾಡ್ತೀನಿ. ಹೊಟ್ಟೆ ತುಂಬಿದ್ರೇನೆ ದೇವ್ರಿಗೂ ಸಮಾಧಾನ, ಇಲ್ಲಾಂದ್ರೆ ಅಯ್ಯೋ ನನ್ನ ಗಂಡ ತಿನ್ಬಿಡ್ತಾನೆ ತಿನ್ಬಿಡ್ತಾನೆ ನನಗಿಡಲ್ಲ ಅಂತ.
ನಾವು ಏನು ಮಾಡ್ತೇವೆ ಗೊತ್ತ? ಹಂಗಿಲ್ಲ, ನಾನು ಏನು ಮಾಡ್ತೀನಿ, ಕಡೆ ಕರ್ಕೊಂಡು ಅಲ್ಲಿ ತಿನ್ನುವ ಪಾನ್ ಮಸಾಲೆ ಪುರಿ ಅಲ್ಲಿ ತಿನ್ಕೊಬರ್ತೀನಿ.
ಪಾನಿಪುರಿ ತಿನ್ನಕ್ಕೆ ಹೋಗ್ತೀಯಾ?
ಅಲ್ಲ, ಬೋಂಡ ಚೆನ್ನಾಗಿದೆ ಅವತ್ತು ತಗೊಂಡೆ ನೋಡು ಪಾನಿಪುರಿ ತಿನ್ನೋಣ.
ಹಾಂ, ತಿನ್ನಕ್ಕೆ ಹೋಗ್ತೀಯಾ? ಬಾಯ್ ಬಾಯ್, ಸಿ you. ಅವ್ರಿಗಂತೂ ಫ್ರೆಂಡ್ಸ್ ಅವರೇ ಫ್ರೆಂಡ್ಸ್, ನಮ್ಗೆ ಯಾರು ಅವರೇ ಕರ್ಕೊಂಡು ಹೋಗೋಕೆ. ದೇವ್ರ ಸಾಮಾನ ನಾವು ತೊಳಿಬೇಕಾದ್ರೆ ಎಷ್ಟು ಕ್ಲೀನಾಗಿ ತೊಳಿತೀವೋ ಅದಕ್ಕಿಂತ ಇಂಪಾರ್ಟೆಂಟು ಒರೆಸಿ ಇಟ್ಕೋಬೇಕು ಫ್ರೆಂಡ್ಸ್ ನೀಟಾಗಿ. ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ಲದೆ ಇರೋಂಗೆ. ಬರೋ ಸತಿಗೆ ಅದೇ ಕಲೆ ಆಗ್ಬಿಟ್ಟಿರ್ತೈತೆ, ಒಂದು ಸ್ವಲ್ಪ ನೀರಿತ್ತು ಅಂದ್ರೂ ತೊಳಿಬೇಕಾದ್ರೆ ನಮಗೆ ಅದೇ ನೆಕ್ಸ್ಟ್ ಸತಿಗೆ ಕಷ್ಟ ಆಗ್ತೈತೆ. ಅದಕ್ಕೆ ನೀಟಾಗಿ ತೊಳ್ಕೊಂಡು ಈ ಥರ ಒಂದು ಕಾಟನ್ ಬಟ್ಟೆನಲ್ಲಿ ನೀಟಾಗಿ ಒರೆಸ್ಬಿಡ್ಬೇಕು. ಇದೇ ಫಸ್ಟ್ ಟೈಮು 9 ಗಂಟೆ ರಾತ್ರಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿರ್ತಿರೋದು ನಾನು. ಹಬ್ಬದೇ ಫರ್ಟು ಫ್ರೆಂಡ್ಸ್, ಮತ್ತೆ ಸೋಮವಾರ ಮಾಡಬೇಕು. ಭಾನುವಾರನೇ ಇದೆಲ್ಲ ಮಾಡ್ಕೋಬೋದಾಗಿತ್ತಲ್ಲ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಭಾನುವಾರ ಎಲ್ಲಿ ಫ್ರೆಂಡ್ಸ್, ನಾವು ಬೇರೆನೇ ಲೋಕದಲ್ಲಿರ್ತೀವಿ, ನಾನ್ ವೆಜ್ ತಿನ್ನೋ ಲೋಕದಲ್ಲಿ. ಅದಕ್ಕೆ ಇವತ್ತೇ ಕ್ಲೀನ್ ಮಾಡಿ ಎಲ್ಲ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಗಂಧ, ಅರ್ಶಿನ, ಕುಂಕುಮ, ಜಾವತ್ ಪುಡಿ ತಗೊಂಡಿದ್ದೀನಿ. ಗಂಧನ ಜಾವತ್ ಪುಡಿನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು, ಯಾವಾಗಲೂ ಕುಂಕುಮನ ಬರೀ ಹಾಗೆ ಇಟ್ಕೋತಾ ಇದ್ದೆ. ಇವತ್ತು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇಟ್ಟು ನೋಡೋಣ ಹೆಂಗೆ ಕಾಣಿಸ್ತೈತೆ ಅಂದ್ಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿದೆ ಕುಂಕುಮನ. ಅದೇ ದೊಡ್ಡ ಮಿಸ್ಟೇಕ್ ಮಾಡಿದ್ದು ಫ್ರೆಂಡ್ಸ್ ನಾನು. ಕುಂಕುಮನ ನೀರಲ್ಲಿ ಮಿಕ್ಸ್ ಮಾಡ್ಕೋಬಾರ್ದು. ಇಯರ್ ಬಡ್ಸಲ್ಲಿ ಇಟ್ಕೊಂಡ್ರೆ ಕ್ಲೀನಾಗಿ ಇಟ್ಕೋಬೋದು ಒಂದು ನಮ್ಗೆ ಹೆಂಗೆ ಬೇಕೋ ಡಿಸೈನು ಆ ಥರ. ಅದಕ್ಕೆ ಇಯರ್ ಬಡ್ಸ್ ತರಿಸಿದ್ದೆ ದೇವ್ರ ಸಾಮಾನ್ಗೆ ಅಂತ ಅಂದ್ಬಿಟ್ಟು ಅದರಲ್ಲೇ ಇಟ್ಟು ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಟು. ನನಗೆ ಮಾತ್ರ ಈ ಕೆಲಸ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್, ತೊಳೆಯೋದಕ್ಕಿಂತ ಈ ಥರ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡೋಕ್ಕೆ ಎಷ್ಟು ಖುಷಿ ಆಗ್ತಾಯಿತ್ತು. ಹಂಗೆ ಸಿಕ್ಕಾಪಟ್ಟೆ ಹಸುವು ಆಗ್ತಾಯಿತ್ತು. ಆಲ್ರೆಡಿ 9, 9:30 ಆಗ್ತಾ ಬಂದ್ಬಿಟ್ಟಿತ್ತು. ಹಂಗಾಗಿ ಅದಕ್ಕೆ ಪಟ ಪಟ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬಿಗ್ ಬಾಸ್ ನೋಡ್ಕೊಳ್ತಾ ಈ ಕೆಲಸಗಳು ಮಾಡ್ತಿದ್ರೆ ಎಷ್ಟು ಖುಷಿಯಾಗಿರ್ತಿತ್ತು. ಅದು ಬೇರೆ ನೆನ್ನೆ ಸಿಕ್ಕಾಪಟ್ಟೆ ಬೈತಾ ಇದ್ರಲ್ಲ ಅವರು ಇವ್ರಿಗೆ ಸುದೀಪ್ ಅವರು, ಅದು ನೋಡೋಕ್ಕೆ ಕಾಯ್ತಿರ್ತಿದ್ವಿ. ತುಂಬ ಜನ ಕಾಯ್ತಿರ್ತಿರಲ್ಲ ಹೆಣ್ಮಕ್ಳು, ನೋಡಬೇಕು ಅವ್ರು ಬೈಯೋದು ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಕಾಯ್ತಾ ಇದ್ದೆ. ದೇವ್ರ ಸಾಮಾನೆಲ್ಲ ನೀಟಾಗಿ ಇಟ್ಕೊಂಡಿದ್ದಾದ್ಮೇಲೆ ಫೋಟೋಗಳು ಬಿಡಬೇಕು ಫ್ರೆಂಡ್ಸ್. ಅದನ್ನು ನೀಟಾಗಿ ಒರೆಸ್ಕೊಂಡು ರಾಯರಿಗೆ ಅರ್ಶಿನ ಕುಂಕುಮ ಇಡಂಗಿಲ್ವಲ್ಲ, ಅವ್ರಿಗೆ ಗಂಧ ಇಟ್ಬಿಟ್ಟು ಮಾಮೂಲಿ ನಮ್ಮ ದೇವ್ರುಗಳಿಗೆ ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ನೀಟಾಗಿ ರೆಡಿ ಮಾಡಿಕೊಂಡು, ಆಗಲೇ ದೇವ್ರ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಫೋಟೋ ಹಿಂದೆಗಡೆಗೆ ಆಗಲೇ ಸ್ವಸ್ತಿಕ್ ಅಂತ ಬರೆದು ಶ್ರೀ ಓಂ ಎಲ್ಲ ಬರ್ಕೊಂಡು ಆ ಕಡೆ ಈ ಕಡೆ ಫೋಟೋ ಎಲ್ಲ ನೀಟಾಗಿ ಜೋಡಿಸ್ಕೊಂಡು, ಒಣಗಿರಬೇಕು ಫ್ರೆಂಡ್ಸ್. ತ್ಯಾವ ಇದ್ದಾಗೆ ನಾವು ಈ ಥರ ಫೋಟೋ ಇಟ್ಬಿಟ್ರೆ ಅಂದರೆ ಬೇಗ ಹಾಳಾಗ್ಬಿಡ್ತೈತೆ ವುಡ್ಡು. ಹಾಗಾಗಿ ದೇವ್ರ ಸಾಮಾನೆಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಎಷ್ಟು ಸಮಾಧಾನ ಆಯಿತು, ಅರ್ಧ ಕೆಲಸ ಮುಗ್ದಂಗೆ ಆಯಿತು ಹಬ್ಬದ ಕೆಲಸ ನನಗಂತೂ. ಆಮೇಲೆ ಊಟ ಮಾಮೂಲಿ ಉಪ್ಸಾರು ಮುದ್ದೆ ಮಾಡ್ಕೊಂಡಿದ್ದೆ, ಬಜ್ಜಿ ಬೇರೆ ತಂದಿದ್ವಲ್ಲ ಅದನ್ನೇ ತಿಂದ್ವಿ. ಫೇವ್ರೇಟ್ ಆಗ್ಬಿಟ್ಟೈತೆ ಅವ್ನಿಗೆ ಮೊಸರನ್ನ. ಅಪ್ಪ ಇನ್ನೂ ಮಳೆ ಬೀಳ್ತಾನೆ ಐತೆ ಫ್ರೆಂಡ್ಸ್, ಇಲ್ಲಿ ನೀರು ನಿಂತೈತೆ.
ಇನ್ನು ಹೋದ್ರೆ
ಮಳೆಗಾಲನ ಇದು?
ದೀಪಾವಳಿ ಟೈಮ್ ಎಲ್ಲ ಮಳೆ. ದೀಪ ಇಟ್ಕೊಂಡು
ಅಪ್ಪಿ ನನ್ನ ರಂಗೋಲಿ ಹಾಕೋದು ಹೆಂಗೆ ಮತ್ತೆ? ಯಾಕೆ ಇತ್ತೀಚೆಗೆ ಮೈ ಮೇಲೆ ದೇವ್ರು ಬರ್ತೈತಾ ಹೆಂಗೆ?
ಹಂಗೆ
ಒಂದೊಂದ್ಸತಿ
ಜಿಮ್ಗೆ ಹೋಯ್ತೀನಪ್ಪ.
ಜಿಮ್ಗ ನಿನ್ನ ಲೈಫಲ್ಲಿ ಹೋಗಕ್ಕಾಗಲ್ಲಪ್ಪಿ. ಹೊಟ್ಟೆ ಒಳಗಡೆ ಎಳ್ಕೊ. ವಾವ್, 6 ಪ್ಯಾಕ್ ಕಮಿಂಗ್ ಒಂದೇ ಸೆಕೆಂಡಲ್ಲಿ. ನಾವು ಬಿಗ್ ಬಾಸ್ ನೋಡುವ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮ್ದು ಊಟ ಮುಗೀತು. ಇವಾಗ ವಿಶ್ ಮಾಡುವ. Pallavi sister hi.
Hi,
Yashas 21ನೇ ತಾರೀಕು 5ನೇ ವರ್ಷದ birthday, happy birthday.
happy birthday.
Pavi Karana hi.
Hi,
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
bye, good night.